ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳಿ.
ಸರ್, TATA Ace ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, 14 ಮಾಡಲು, ಸಿಂಗಲ್ ಓನರ್.
14, ಸಿಂಗಲ್ ಓನರಾ?
ಹೌದು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು?
ಡಾಕ್ಯುಮೆಂಟ್ಸ್ ಸದ್ಯಕ್ಕೆ ಲ್ಯಾಪ್ಸ್ ಇದೆ, ರನ್ನಿಂಗ್ ಮಾಡ್ಕೊಡ್ತೀವಿ ಸರ್ ಒಂದೊಂದು ವರ್ಷ.
ಇನ್ಶೂರೆನ್ಸ್ FC ಎಲ್ಲ ಲ್ಯಾಪ್ಸ್ ಇದೆಯಾ?
ಇನ್ಶೂರೆನ್ಸ್ FC ಒಂದು ವರ್ಷ ರನ್ನಿಂಗ್ ಮಾಡಿ ಕೊಡ್ತೀವಿ ಸರ್.
ರನ್ನಿಂಗ್ ಮಾಡ್ಕೊಡ್ತೀರಾ?
ಹೌದು ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
2,50,000 ಓಡಿದೆ ಸರ್.
Tyre condition?
Air condition ಚೆನ್ನಾಗಿದೆ ಸರ್.
2 ಲಕ್ಷ ಹೊಡಿದ್ಯಾ?
40 40% ಇದೆ ಸರ್.
ಹ್ಞೂ ಹ್ಞೂ 2 ಲಕ್ಷ ಹೊಡಿದ್ಯಾ ಗಾಡಿ?
2,50,000 ಓಡಿದೆ ಸರ್.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಹಾಂ, ಫ್ರೆಶ್ ಆಗಿ ಮಾಡ್ತೀವಿ ಸರ್.
ಫ್ರೆಶ್ ಆಗಿ ಮಾಡಿಸಿದ್ದೀರಾ?
ಹೌದು ಸರ್.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಲೋನ್ ಇಲ್ಲ. ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಒಂದು 17 ಬರುತ್ತೆ ಸರ್.
17?
ಹೌದು ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ತೊಂದರೆ ಎಲ್ಲ ಚೆನ್ನಾಗಿದೆ.
ಚಾರ್ಸಿ ಎಲ್ಲ ನೀಟಾಗೈತಲ್ಲ?
ಹಾಂ, ನೀಟಾಗಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೋ ಮಾಡ್ಸಿದ್ರೆ ಗಾಡಿಗೆಲ್ಲ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಇವಾಗ ಎಲ್ಲ ಏನಿದೆಯೋ ಅದೇ, ಫೋಟೋದಲ್ಲಿ ಏನಿದೆಯೋ ಅದೇ ಮಾಡ್ತೀವಿ.
ಹಾಂ ಹಾಂ
ಸಿಸ್ಟಮ್ ಇಲ್ಲ ಸರ್.
ಸಿಸ್ಟಮ್ ಒಂದಿಲ್ಲ?
ಇಲ್ಲ ಸರ್.
ತಾರ್ಪಲಿನ್ನು, ಹಿಂದ್ಗಡೆ ಮ್ಯಾಟ್ಗಳು?
ಹೌದು ಸರ್, ಎಲ್ಲ ಹೊಸದು ಸರ್.
ಎಲ್ಲ ಹೊಸ್ದಾಕ್ಸಿದ್ರ, ಬಂಪರು?
ಹೌದೌದು ಹೌದೌದು.
ಹ್ಮ್ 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 ಲೊಕೇಶನ್ ಎಲ್ಲಿನ ಗಾಡಿ ಇರೋದು?
ಚಿಕ್ಕಬಳ್ಳಾಪುರ ಸರ್.
ಚಿಕ್ಕಬಳ್ಳಾಪುರ?
ಹೌದು.
ಅಲ್ಲೇ ಲೋಕಲ್ ಏನಾ?
ಹೌದು ಸರ್, ಚಿಕ್ಕಬಳ್ಳಾಪುರ ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
2,40,000 ಹೇಳ್ತಾ ಇದ್ದೀವಿ, ಒಂದು 5,000 ಹೆಚ್ಚು ಕಮ್ಮಿ ಕೊಡ್ತೀವಿ.
2.40 ಹೇಳ್ತಿದ್ದೀರಾ?
ಹೆಚ್ಚು ಕಮ್ಮಿ ಕೊಡ್ತೀವಿ.
ಹೆಚ್ಚು ಕಮ್ಮಿ ಕೊಡ್ತೀರಾ ಒಂದು 5,000ನ?
ಹೌದು ಸರ್.
ಈಗ 2.40 ಹೇಳ್ತಿದ್ದೀರಾ?
ಹೌದು ಸರ್, 2,40,000 ಹೇಳ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಒಂದು 5,000 ಹೆಚ್ಚು ಕಮ್ಮಿ.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay.
Thank you.
Okay.